ಮಾಡಿಸಿಬಿಟ್ಟು ಸರಾಯ ಬಾಟ್ಲವ, ನೀನ ಮಜಾ ಮಾಡಿಸಿಬಿಟ್ಟು ಸರಾಯ ಬಾಟ್ಲವ, ಕತ್ತಲಗಾರ ಹೊಲ ಮನೆ ಮಾಡಿಸಿಬಿಟ್ಟವ, ಊರ ಮುಂದಿನ ಹೊಲ ಮನೆ ಮಾಡಿಸಿಬಿಟ್ಟವ.
ಕುಡ್ಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮ ಪಾನ ಕುಡಿತಾನ, ನಿಮ್ಮ ನಾನು ಕುಡಿತಾನ, ಬರೇ ಕುಡಕರದ ನಿಮ್ಮ ಮನಿತಾನ, ನಾ ಕುಡ್ದಾರ ದೊಡ್ಡ ತಪ್ಪೇನ. ಸೆರೆ ಕುಡ್ದನ್ರಿ, ನಾ ಸೆರೆ ಕುಡ್ದನ. ಸೆರೆ ಯಾಕೆ ಕುಡ್ದನ ಅಂತ ಕೇಳ್ತಾರನ ತಿಂಡಿ ಹೆಚ್ಚಾಗ. ಸೆರೆ ಯಾಕೆ ಕುಡ್ದೆ ಅಂತ ಕೇಳಿದ್ರ, ನೀವು ಕೇಳಿದ್ರೆ ಹೇಳ್ತಾರ, ಕೇಳಲಿಕ್ಕೂ ಹೇಳ್ತಾನ. ಒಟ್ನ್ಯಾಗ ನಾ ಹೇಳ ಸೆರೆ ಯಾಕೆ ಕುಡ್ದನಪ್ಪ ಅಂತಂದ್ರ ಆ ಹುಚ್ಚುಡಿಗೆ ಸೇವಂತಿ ಸಲುವಾಗಿ ಸೆರೆ ಕುಡ್ದನ್ರಿಪ್ಪ. ಅಲ್ಲ, ಪ್ರೀತಿ ಮಾಡ್ತಾನಂತ ಹೇಳಿ ನನಗ ಹುಚ್ಚಿಡಿಸಿ ಗೊಂಜಾಲ ಹುಚ್ಚ ತಿನ್ನಿಸಿ ಹೋಗ್ಯಾಳ್ರಿ ಆ ಸೇವಂತಿ. ಇವತ್ತು ಬರ್ಲಿಕ್ಕೆ ನಾನು ಮದುವೆ ಹಾಕಿಲ್ಲ, ಕೈ ಹಿಡಿದು ಕೇಳ್ಬಿಡ್ತ ಒಟ್ಟ ಯಾಡ್ರ ಒಂದು ಆಗಬೇಕ ಇವತ್ತ ಬರ್ಲಿಕ್ಕೆ.
7 ಕೋಟಿ ಹುಡುಗಿ ಬಡವರಲ್ಲಿ ಜಾತ್ರೆದಾಗ ಜೀವನ ಹೋಗಿ ಬಗ್ಗೆ ಗುಡಿಯ ಮುಂಚೆ ಅಲ್ಲಾಸೋ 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 ಅಲ್ಲಾಸೋ, ಕಾಲೇಜಾಗೆ ಅಲ್ಲಾಸೋ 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 ಅಲ್ಲಾಸೋ, ನಾಳೆ ನಾವೇ ಇರೋದಿಲ್ಲ ಬೇಕಾ ಮೀಟಿಂಗ, ನಾನು ಕೇಳಬೇಕು ಎಲ್ಲ ಶೂಟಿಂಗ. ಅಲ್ಲದೆ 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 ಅಲ್ಲ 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 ಅಲ್ಲ.
ಛೇ ಛೇ ಛೇ, ಏನ್ ಹುಡಾಳ್ ಹುಡಿ ಗಂಡ ಬಿತ್ರಿ ನಮ್ ಸೋತ ಅಂತಿನ್ಯ. ಅವನವನ್ ಸೇವಂತಿ ಸಂಘ ಮಾಡಿ ದಂಗ ದಂಗ ಕುಣಿದಾಗೈತ್ರಿ ಸೆರೆ ಕುಡ್ದ ನನ್ನ ಬಾಳಿ. ಅವನವನ್ ಆಡಿ ಇವತ್ತ ಬರ್ಲಿಕ್ಕೆ ಪಟ್ಟನ ಕೇಳೇ ಬಿಡ್ತಾನ ಆ ಮಂಜಾ ಮಗನ ಬಿಟ್ಟ ನನ್ನ ಮದುವೆ ಮಾಡ್ಕೋತಿಲ್ಲೋ ಅಂತ ಹೇಳಿ.
ಏ ಯಾರ್ಲೇ ನೀನು ಸೆರೆ ಗಿರೆ ಕುಡ್ದೇನು ಮತ್ತ ನನಗ ಬಂದ್ ಆಯ್ತಿಲ್ಲ?
ನಾ ಸೆರೆ ಕುಡ್ದನ ಬಾರ್ಪ ಪಂಢರಪುರ ಪೆಂಡ್ರಿ ಮಗನ, ನೀ ಏನು ಕುಡ್ದಿ?
ನಾನು ಅದನ್ನ ಕುಡ್ದನ ಬಾರಪ್ಪ, ತನ್ಸು ಬಡಕ್ ನಾಯಿ ಅಂತವನ. ಅಂದಾಗ ನೀ ಯಾಕೆ ಕುಡ್ದಿ?
ನಾ ಇವತ್ತ ಸೇವಂತಿ ಗೂಡ್ ಕುಸ್ತಿ ಹಿಡಿಯಾಕ ಸೆರೆ ಕುಡ್ದನಪ್ಪ, ಕುಸ್ತಿ ಹಿಡಿಯಾಕ ಕುಡ್ದನ.
ಏ ನೀ ಯಾವ್ಲೇ ಸೇವಂತಿ ಜೋಡಿ ಕುಸ್ತಿ ಹಿಡಿಯವ? ಆ ಆಕಿ ಜೋಡಿ ಕುಸ್ತಿವ ನಾನ ಕುಸ್ತಿ ಹಿಡಿಯವ ನಾನ ಇಲ್ಲದನ.
ಹಾ, ನೀ ಯಾವ್ರಪ್ಪ? ಮೂರನೇದವ ನೀ ಮತ್ತೆ ನೀ ಯಾರಪ್ಪ? ನಿನ್ನ ಹೆಸರೇ ಹೇಳ ಆಟ.
ನನ್ನ ಹೆಸರ ಪೆದ್ರ ಜನಮನ್ ಅಂತವ್ರು, ಲಾ ಮಂಜ ಲಾ ಮಂಜ ಅಂತ ಕರೀತಾರ. ಇನ್ನ ದೋಸ್ತರೆಲ್ಲ ಮಂಜು ಮಂಜು ಅಂತ ಕರೀತಾರ. ಇನ್ನ ಹರೇದ ಹುಡುಗ್ಯಾರ ಅದ್ರಾಗ ನಮ್ಮ ಸೇವಂತಿ ಅಂತವ್ರು ಮಂಜು, ಏ ಮಂಜು ಮಂಜು ಮಾಮ ಅಂತ ಕರೀತಾರ. ನಾನ್ ಹೆಸರ ಮಿಸ್ಟರ್ ಮಂಜು ಅಂತ ನೋಡ. ಅಂದಾಗ ನಿನ್ನ ಹೆಸರೇನು?
ಅಲ ಅಲ ಮಂಜ ಮಗನ ನೀನ ನಾ ಸೆರೆ ಕುಡ್ದು ಗುಂಗನ್ಯಾಗ ನೀನ್ ಯಾರನ್ನ ಮಾಡಿಬಿಟ್ಟಿದ್ ಲೇಪ. ಮತ್ತ ಈ ಕಡೆ ಯಾಕೆ ಬಂದಿ ನೀನು?
ನಾನು ಸೇವಂತಿ ಜೋಡಿ ಕುಸ್ತಿ ಹಿಡಿಯಾಕ ಬಂದನ, ನೀ ಯಾಕೆ ಬಂದಿಪ್ಪ?
ಲೇ ನಾನು ಅದಕ್ಕೆ ಬಂದನ, ನೀ ಏನ್ ಮದ್ವಿ ಮಾಡ್ಕೋತಿಲ್ಲ? ನಾ ಸೇವಂತಿ ಮಾಡ್ಕೋತಾನ ಇವತ್ತ ಮದ್ವಿ.
ಏ ಸೇವಂತಿ ನಾನಾ ಮದಿ ಮಾಡ್ಕೊಳ ಇವತ್ತ.
ಆಕಿ ಬರದಾಗ್ತಡಿ ಕೆಳೆ ಬಿಡೋನು.
ಕೇಳೇ ಬಿಡಲ್ಲ.
ಎಲ್ಲರೂ ಕುಡಿಯತಾರ ಸಿರದೊಳಗ ಪೆಪ್ಸಿ ಹಾಕಿ, ಎಲ್ಲರೂ ಕುಡಿಯತಾರ ಸಿರಿಯೊಳಗ ಪೆಪ್ಸಿ ಹಾಕಿ. ನಾನು ಕುಡ್ದೇನಿ ಕೇರಿ, ನಾವು ಕುಡ್ದೇವಿ ಕೇರಿ, ನಮ್ಮ ಹುಡುಗಿ ಚಿಂತಾಗ. ಎಲ್ಲರೂ ಕುಡಿಯತಾರ ಸಿರಿಯೊಳಗ ಸೀರ ಹಾಕಿ, ಎಲ್ಲರೂ ಕುಡಿಯತಾರ ಸಿರಿಯೊಳಗ ಪೆಪ್ಸಿ ಹಾಕಿ.
ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ಬೀದಿ ಬಸವಣ್ಣನ ಕೈಲಿ ತಗಲಕೊಂಡೆ, ತಗಲಕೊಂಡೆ ನಾನು, ತಗಲಕೊಂಡೆ ನಾನು, ಜೋಗಿ ಚಿಕ್ಕಣ್ಣನ ಕೈಲಿ ತಗಲಕೊಂಡೆ. ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ. ಯಾರು ಕಾಣದರು ಯಾರು ಇಲ್ಲದರು ಅಲ್ಲಿ ನಾನು ನೀರು ಕೇಳೋ ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ, ಜೋಗಿ ಜೋಗಿ ಜೋಗಿ, ಅರೆ ಜೋಗಿ ಜೋಗಿ ಜೋಗಿ.
ಸೇವಂತಿಯೇ ಸೇವಂತಿಯೇ ನನ್ನ ಆಸೆ ಅಲೆಯಲ್ಲಿ ಕೆಂಪಂತಿಯೇ, ಸೇವಂತಿಯೇ ಸೇವಂತಿಯೇ ನನ್ನ ಆಸೆ ಅಲೆಯಲ್ಲಿ ಕೆಂಪಂತಿಯೇ, ಲೀಲಿಗಿಂತ ಬಹುಗಂಧ ನೀನು, ಶ್ರೀಗಂಧಕ್ಕಿಂತ ಚೆಲುವಂತ ನೀನು, ನನ್ನ ಮುತ್ತಿನ ಹೂಗಿ ನನ್ನ ಮನಸ್ಸಿನ ಹಾರ.
ಸತ್ತವ ಸತ್ತ ಹಾಡ ಬರ್ದ ಮುಂದ್ ಕೂತಿದ್ನಂದ್ರ ಹಾರ್ಟ್ ಅಟ್ಯಾಕ್ ಆಗೇ ಸಹಿತ ನಾವು ನೋಡಿ ಸೂರ ಕೇಳಿ ಪಟ್ಟಿ ಕೇಳಿ.
ವಿಷಯ ಆಗೈತೆ ಹೇಳ, ಇವಾಗ ಬೆಚ್ಚಕಾಯಿ ಅಡ್ಜಸ್ಟ್ ಮಾಡ್ಕೋ.
ಕಣ್ಣ ಎಲ್ಲ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ, ಹೀಗೇಕೆ ದೂರ ಮಾಡಿದೆ? ನನ್ನನ್ನು ಸೇರಲು ಬಾ ನನ್ನನ್ನು ಸೇರಲು, ಬಾಬಾ ನನ್ನನ್ನು ಸೇರಲು, ಬಾಬಾ ನನ್ನನ್ನು ಸೇರಲು.
ಕುಡುಕಂತ ನನ್ನ ಬಿಡಬ್ಯಾಡ ಗೆಳತಿ, ನಿಮ್ಮಪ್ಪನು ಕುಡಿತಾನ, ನಿಮ್ಮಣ್ಣನು ಕುಡಿತಾನ, ಬರೀ ಕುಡುಕರದ ನಿಮ್ಮ ಮನಿತಾನ, ನಾ ಕುಡದರ ದೊಡ್ಡ ತಪ್ಪೇನ.
ಯಾವಾಗ ಮಾಡಿದ್ದು? ಬದುಕಲಿ ಹ್ಯಾಂಗ ಹೇಳ ನಿನ ಮರತ, ಕಣ್ಣೆತ್ತಿ ನೋಡಿಲ್ಲ ಯಾರನ್ನೋ ಮರತ, ಕಟ್ಟಿದ ಕನಸಿನ ಗೂಡ ಆಗಲಿಲ್ಲ ನೀ ನನ್ನ ಜೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ನೀ ಜೀವ ಉಳಿದಿಲ್ಲ ನೋಡ, ನನ್ನ ಬಿಟ್ಟು ನೀ ಹೋಗಬ್ಯಾಡ, ವಾದರ ನೀ ಜೀವ ಉಳಿದಿಲ್ಲ ನೋಡ.
ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ.
ಅಡ್ಡೆ
ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ಬೆಕ್ಕದಾಗಲಿ ಬೆಂಕಿ ಹತ್ತಲಿ, ನಿನ್ನ ಸಲುವಾಗಿ ಕೆಟ್ಟೈತಿ ತಲಿ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ. ಗುಬ್ಬಿ ಬಾಳ ಅಂತೈತಿ ಚಿವು ಚಿವು ಚಿವ, ಹಾರ್ನಾನ ಹೊಡಿಯಾವ ಪೌ ಪೌ ಪೌ.
ಯಾವ ದೇಶದ ಗಂಡು ಇವನು ರಂಗಿಲಾಲ, ನಿಂತನ ಸ್ಟೇಜಿನ ಮ್ಯಾಲ ಮಾಡತಾನ ಡೌಲ, ಕೈಯಲ್ಲಿ ಗಿಲಗಿಲ ಕೋಲನ್ನ ತಿರುತಾನ ತೋಲ, ಯಾವ ತಾಯಿ ಕುಡಿಸಿದಳವ್ವ ಎದಿ ಹಾಲ, ಮಾಡತಾನ ಡೌಲ.
ಮರಿಲೆಂಗ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ, ನಮ್ಮ ಪ್ರೀತಿ ನಂಬಿದ ಗೆಳೆಯನು, ನಂಬಲೇರು ಯಾರನ ಕುಡದ ಸಾಯತನನ, ನಂಬಲೇನು ಯಾರನ ಕುಡದ ಸಾಯತನನ, ಗೆಳೆಯ ಇಲ್ಲ ಗೆಳತಿ ಇಲ್ಲ ಒಂಟಿಯಾಗಿ ಉಳಿದನ.
ಮರಿಲೆಂಗೋ ಗೆಳೆಯ ಇದ್ದುರ ಮುದ್ದಿನ ಹುಡುಗಿನ.
ಈ ಪ್ರೇಮ ಈ ಪ್ರೇಮ ಈ ಪ್ರೇಮ ಮೋಸದ ಪ್ರೇಮ, ಕಂಡು ಮಾರಿಯ ಸುಳಿಯಲ್ಲಿ ಜನ್ಮ ಸಿಲುಕಿದ ಪಾಡು ನನ್ನದು, ಯಾರಿಗೂ ಎಂದು ಬರಬಾರದು, ಯಾರನ್ನು ಪ್ರೀತಿ ಮಾಡಬಾರದು, ಎಂದೆಂದು ಪ್ರೀತಿ ಮಾಡಬಾರದು. ನನ್ನ ಕಣ್ಣ ನನ್ನ ಕಣ್ಣ ನನ್ನ ಕಣ್ಣ ನೀನನ್ನ ತಾರು, ನಮ್ಮ ಕಣ್ಣಾಗ ಬಣ್ಣ ಕೊಟ್ಟತಾರೋ, ಕಾಲ್ಗಳಿಗೆ ಬಣ್ಣ ಹಚ್ಚತಾರೋ, ಹೇಳಿದ ಮಾತ ಮರೆಯತ್ತಾರೋ, ಒಳಗೊಂದ ಕೈಯ ಇಡತಾರೋ, ಹೊರಗೊಂದ ಕೈಯ ಇಡತಾರೋ, ಮರತಾನ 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 ಮರತಾನ, ನನ್ನ ಹುಡುಗ ನನ್ನ ಮರತಾನ, ಮಾಡಿವದ ನನ್ನ ಹಾಳು ತಕ್ಕವಲ್ದು ನಂಗ ಕೂಳು, ಮಾಡಿವದು ನನ್ನ ಹಾಳು ತಕ್ಕವಲ್ದು ನಂಗ ಕೂಳು. ಲೇ ಮಂಜ ಸಂಜ, ಹಿಂಗ್ಯಾಕೆ ಶರ ಕುಡ್ದು ಹಿಂಗ ತುಂಗ ಮಂಗ್ಯನಂಗ್ ಮಾಡಾಕತ್ತೀರಿ?
ಏ ಶವಂತಿ, ಅವನೋಣ ಇವತ್ತೇನಾಕತ್ತ ಆಗ್ಲಿ, ಅವನೋಣ 1 ಎಕರೆ ಹೊಲ ಹೋಗ್ಲಿ, ನಾನು ನಿನ್ನ ಮದುವೆ ಮಾಡ್ಕೊಳವ ಅಂದ್ರ ಮಾಡ್ಕೊಳವ.
ಏ ಸೇವಂತಿ, ಇವತ್ತು ಬೇಕಾದಾಗ್ಲಿ ಲೋಕಾಪುರದಾಗ ಮಂದಿ 5 ಪ್ಲಾಟ್ ಹೋಗ್ಲಿ, ಜಮಖಂಡಿ ಮಂದಿ ಪೆಟ್ರೋಲ್ ಪಂಪ್ ಹೋಗ್ಲಿ, ನಾ ಮಾತ್ರ ನಿನ್ನ ಮದುವೆ ಆಗಾವ.
ಅಲ್ಲಲೇ, ಇಬ್ಬರನ್ನ ಮದುವೆ ಹೆಂಗ ಆಗ ಬರ್ತೈತೆ ಅಂತಿನ.
ಇಬ್ಬರನ್ನ ಹ್ಯಾಂಗ ಲವ್ ಮಾಡಿದಿ?
ಅಯ್ಯ ದೋಸ್ತ, ಅಲ್ಲ ಪ್ರೀತಿ ಮಾಡಿದ್ರೆ ಏನಾಗತ್ತ? ನಾ ಮಾತ್ರ ಒಬ್ಬರನ್ನ ಮದುವೆ ಆಗಕ್ಕಿ.
ಹಂಗಾರ
ಹಂಗಾದ್ರೆ ನೀ ನನ್ನ ಮದುವೆ ಆಗ ಚಿನ್ನ, ನಾ ತಂದು ಕೊಡ್ತಾನ ಪತ್ತಾರ ಬಸವ ಅಂಗಡಿಯಾಗಿನ ಬಂಗಾರ ಚೈನಾ.
ಬಪ್ಪರ ಬಾಡ್ಯಾನ ಮಗನ ಚೈನಾ ಕೊಡ್ತನ ಅಂತೇಳಿ ಈಕಿ ಹೈನೋ ಅನ್ನೋ ಕಾಣ್ತಾನ್ರಿ ಮಂಗ್ಯಾನ ಮಗ. ಏ ಶೇವಂತಿ, ನೀ ನನ್ನ ಮದ್ವಿ ಆದ್ರ ನಿನ್ನ ಕೈಯಾಗ ಹಾಕ್ತನ ಬಂಗಾರ ಬಳಿ.
ಹೇಳಪ್ಪ. ಅಯ್ಯಯ್ಯ, ನಿನ್ನ ಬಂಗಾರ ಬಳಿ ತಿನ್ನಂಗ ಆಕೈತಿ ನನಗ ಹುಂಚಿ ಹುಳಿ. ನಾ ಮದ್ವೆ ಆಗೋದ್ ಹೇಳ್ತೀನಿ ನಾಳೆ.
ಏ ಸೇವಂತಿ, ನಾಳೆ ಹೇಳ್ತಲ್ಲ ಅಂತ ಹೇಳಬೇಡ, ಈಗ ಹೇಳ ಪಟ್ನ ಯಾರ ಮದುವೆ ಅಕ್ಕಿ ಅನ್ನೋದ.
ನನ್ನ ಮದ್ವೆ ಆಗ ಹುಡುಗಿ ನಾ ತೋರ್ಸ್ಕೊಂಡ್ ಬರ್ತಾನ ನಮ್ ರವಿ ಅಣ್ಣನ ಗಡೆ ಶಿಫ್ಟ್ ಕಾರ್ನ ಬಿಜಾಪುರ ಗೋಲ್ಗುಮ್ಮಟ.
ನೋಡ್ರಿ ಮಗ ಹೆಂಗ್ ತೆಗದಾನ ಗತ್ತ. ಅಲ್ಲ, ಬಿಜಾಪುರ ಗೋಳು ಉಂಟ ತೋರ್ಸ್ದಂತ ಮಗ ಇವ ಬಿಜಾಪುರ ಗೋಳು ಉಂಟ ಏನ್ ತೋರ್ಸಂಗಿಲ್ಲ, ಈಕಿನ ಬಿಜಾಪುರ ಗೋಳು ಉಂಟ ಮಾಡೋ ಪಕ್ಕಿದಾನ್ರಿ ಮಗ. ಸೇವಂತಿ, ನೀ ನನ್ನ ಮದುವೆ ಆಗ, ನಾ ಕರ್ಕೊಂಡ್ ಹೋಗ್ತೀನಿ ಊಟಿಗೆ.
ಹೋ, ಇವ್ ಹ್ಯಾಂಗ ತಗದ ನೋಡ್ರಿ ಮಗ ಕಲ, ಈಕಿನ ಊಟಿ ಕರ್ಕೊಂಡ್ ಅಂತೇಳಿ ಊಟ್ಯಾಗ ಗೋಟ್ ನಿಲ್ಲಿಸಿ ಗೋಟಿ ಆಡೋ ಕಾಣ್ತಾನ್ರಿ ಮಂಗ್ಯಾನ ಮಗ. ಏ ಶೇವಂತಿ, ಇವನೇ ಮದ್ವಿ ಮಾಡ್ತೀಯ? ನನ್ ಮದ್ವಿ ಆಗನಿ
ಲೇ ನಿನ್ನವನ್ ಸೂತ್ರ ಕತ್ರೋಳಿ.
ಆತ.
ಅಲ್ಲ, ನಾ ಮದ್ವೆ ಹಾಕಿನಿ ನೀ ಮದ್ವೆ ಹಾಕಿನಿ ಅಂತ ಬಡ್ದಾಡಕತ್ತಿರಲ್ಲ, ನನ್ನ ಮದ್ವೆ ಆಗ್ಬೇಕಾದ್ರೆ ನೀವು ಏನ್ ಉದ್ಯೋಗ ಮಾಡ್ತೀರಪ್ಪ ಅದನ್ನ ಹೇಳು
ನಾ ಉದ್ಯೋಗ ಕೇಳ್ತೇನೆ ಹುಚ್ಚಿ ಹಳೆ ಹುಚ್ಚಿ.
ಹೇಳು.
ನಾನು ಮದುವೆ ಆದ ತಿಳ್ಕೊನಿ, ನಾನು ಮದುವೆ ಆದ 3 ದಿನದಾಗ ಹೊಸ ಎಕ್ಸೆಲ್ ಸೂಪರ್ ಗಾಡಿ ತರ್ತಾನ.
3 ದಿನದಾಗ ಹಾ
ಹಾ, ನಿನ್ನ ಕೈಯಾಗ ಉಬ್ಬು ಚೀಲ ಏರ್ಪಿನ್ ಚೀಲ ಕೊಟ್ಟ ಕುಂದ್ರಸ್ನ, ನಿನಗ್ ಪಟ್ ಪಟ್ ಸೀರೆ ಉಡಿಸಿ ನಾ ಮುಂದ ಮೋಟ್ಗ ಅದಾವೇನ್ರಿ ಮೋಟ್ಗ ಅದಾವನ್ರಿ ಅಂತ ಅನ್ಕೋತ ಹೋಕನ.
ಹ್ಮ್ ಹ್ಮ್
ನೀ ಹಿಂದ್ ಕುತ್ಕೊಂಡ್ ಏನಬೇಕು ಅಂತನ, ಕೂದಲದಾವೇನ ಅಕ್ಕ ಕೂದಲದಾವೇನ ಕಾಕ, ಕೂದಲದಾವೇನ ಅಕ್ಕ ಕೂದಲದಾವೇನ ಕಾಕ ಅನ್ಕೋತ ಕೂತ್ ಬಿಡ್ದ. ಹೆಂಗ ಆಕತ್ತ ಬಿಸ್ನೆಸ್?
ಹೋಗ್ಲಾ ಜೋಕ್ಮಾರ ಹೋಗು. ನಾನು ನಿನ್ನೆ ಮದ್ವಿ ಮಾಡ್ಕೋಬೇಕಾ? ಅವನವನ ಮದ್ವಿ ಮಾಡ್ಕೊಂಡು ಕೂದ್ಲಾ ಪಿನ್ ಅಂತ ಊರಿಗೆ ಹೋಗ್ಬೇಕಾ? ನಾನಾತ್ರ ನಿನ್ ಮದ್ವೆ ಆಗುದಿಲ್ಲ ಅಂದ್ರ ಆಗುದಿಲ್ಲ.
ಹಂಗಾರ ನನ್ನ ಮದ್ವೆ ಆಗಾರ ಶೇವಂತಿ?
ನಿನ್ನ ಮದ್ವೆ ಆದ್ರ ನೀ ಏನು ಉದ್ಯೋಗ ಮಾಡವ?
ನೋಡಿ ಶೇವಂತಿ, ನನ್ನ ನೀ ಮದುವೆ ಆದ್ರ ನಾ ಉದ್ಯೋಗ ಅಂತೂ ಮಾಡು ಮಗ ಅಲ್ಲ.
ಮತ್ತ?
ಯಾಕಂದ್ರ ನಿನಗ ನಿಮ್ಮ ಅಪ್ಪಗ ನೌಕರಿ ಹಚ್ಚವನ.
ಹಾ, ನೌಕರಿ ಹಚ್ತೀರಾ? ಅದ್ ಯಾವ ನೌಕರಿ ಅಂತ ಹೇಳ್ರಿ.
ಇಲ್ಲಿ ನೋಡ್ರಿ, ಮೊನ್ನೆ ನಮ್ಮ ಊರಾಗ 180 ಪೈಖಾನಿ ಮಂಜೂರ್ ಆಗ್ಯಾವ.
ಹಾ.
ಅವನ್ ಕಟ್ಟಾಕ ಊರಾಗ ಜಾಗ ಇಲ್ಲದಕ್ಕಾಗಿ ಊರ್ ಹೊರಗ್ ಕಟ್ಟಿ ಅದಕ್ಕಿಬ್ರು ನೌಕರಿ ಇಡತ್ತೇಳಿ ನಮ್ಮ PDO sir ನಮಗ್ ಹೇಳ್ಯಾರು. ಅದಕ್ಕ ಆ ನೌಕರಿ ಹಚ್ಬೇಕಂತ ಮಾಡಿನ ನಿಮ್ಮನ್ನ.
ಅದು ಯಾವ ನೌಕರಿ ಅಂತ ಬೇಗರ ಹೇಳ್ರಿ.
ಇಲ್ಲಿ ನೋಡ್ರಿ, ನೀವು ಡೆಬ್ರಿಗೆ ನೀರ್ ಹಾಕುದು ರೊಕ್ಕ ಇಸ್ಕೋದು, ನೀರ್ ಹಾಕುದು ರೊಕ್ಕ ಇಸ್ಕೋದು. ನಿಮ್ಮ ಅಪ್ಪದಲ್ಲವ ಕೂತ್ ಮಂದಿಗೆ ಜಲ್ದಿ ಹೇಳ್ರಿ ಲಘು ಬರ್ರಿ, ಜಲ್ದಿ ಹೇಳ್ರಿ ಲಘು ಬರ್ರಿ ಅಂತ ಹೇಳುದು. ಹೆಂಗೈತ್ ನೌಕರಿ?
ಲೇ ಲೇ ಸಂಜೆ ಮಗನ, ಆ ಪಿಡಿಯೋ ಹಂಗ ಹೇಳಿಲ್ಲ ನನ್ನ ಮುಂದ. ನಿಮಗ ಮೂರು ಮಂದಿ ಕುಡಿಸಿ ಹಾಕಿ ಕೆಲಸ ಮಾಡ್ತೇಳೆ ನನ್ನ ಮುಂದ.
ಹಂಗಾರ್ಲಿ ಮಂಜ, ಮತ್ ಇನ್ನೊಬ್ರನ್ನ ಯಾರು ತಗೋದ್ ನೌಕರಿ?
ಮತ್ ಇನ್ನೊಬ್ರು ಯಾಕಂತೀನಿ ನಾನು? ನೀನು ಮದುವೆ ಆಗಿರ್ತೀವಿ, ನಮ್ಮ ಅಪ್ಪನೂ ಇರ್ತಾನ. ನಾನು ರೊಕ್ಕ ಇಸ್ಕೊಂಡು ನೀರ್ ಹಾಕಿಸ್ತೀನಿ. ನಮ್ಮಪ್ಪ ಖಾಲಿ ಹುಟ್ಟಿ ಜಲ್ದಿ ಹೇಳು, ಖಾಲಿ ಹುಟ್ಟು ಜಲ್ದಿ ಹೇಳ್ತಾನ. ಆತಿಲ್ಲ?
ಹಂಗಾರ ನಾ ಏನ್ ಮಾಡುದು?
ಬಂದ್ರ ತೊಳೆಯೋದು.
ಹೋಗೋ ನಿನ್ನ ಹೋಗ, ನಿನ್ನ ತೊಳಿ ಹೋಗ, ನಾ ಯಾಕೆ ತೊಳಿಲಿ?
ಹಾ ಬೇಡಪ್ಪ, ನೀ ನನ್ನ ಮದುವೆ ಆಗೋದು ಬೇಡ, ನೀ ತೊಳಿದು ಬೇಡ, ಸರಿ ದಾರಿ ಬಿಡಿ, ನಾ ಇನ್ನು ಹೊಕ್ಕಿನಿ ಅಂತ.
ಹೋಗಬೇಡ ತಡಿ ಹೆಚ್ಚಿನ ಹೋಗುದ್ರಾಗ ಒಂದ
ಹೇಳಪ್ಪ, ಏನದು?
ಹಾಕಿಲ್ಲ ಗಿಚ್ಚಿಗಿಲಿಗಿಲಿ.
ಏನದು ಅಡಿ ಹಂಗಂದ್ರ ಪಚ್ ಪಲ್ ಪಲ್ಲಿ.
ಏನ ಗಿಚ್ಚ ತಾಳಲ್ಲ ಪದಕತೈ ಮಾವ ಅತ್ತ ತಾಳಲ್ಲ ಪೈಕಿ ಮೈ ದೊಡ್ಡ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನ ಗಿಚ್ಚ ತಾಳಲ್ಲ ಪದಕತೈ ಮಾವ ಅತ್ತ ತಾಳಲ್ಲ ಪೈಕಿ ಮೈ ದೊಡ್ಡ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ನಿನ್ನ ಮೇಲೆ ಬರದೆ.